ವರುಷ ನನ್ನ ರೋಷ, 100 ವರುಷ ಅವಿನ ವೇಷ, 12 ವರುಷ.
Hello sir.
ಜಗವೇ.
ನಮಸ್ಕಾರ ಇನ್ಸ್ಪೆಕ್ಟರ್, ಮತ್ತೇನು ಸಮಾಚಾರ?
ಏನಿಲ್ಲ ಸರ್, ಹಾಗೆ ನಿಮ್ಮ ಸುಮ್ಮನೆ ಭೇಟಿ ಆಗೋಣ ಅಂತ ಬಂದಿದ್ದೆ.
ನೋಡಿ ಸಾಹೇಬ್ರೆ, ಇದು ನಿಮ್ಮ ಮನೆ, ನೀವು ಯಾವಾಗ ಬೇಕಾದರೂ ಬರಬಹುದು. ಸಂತೋಷ ತಾನೇ?
ನಮಸ್ಕಾರ ಸಾಹೇಬರಿಗೆ.
ನಮಸ್ಕಾರ ವೀರಭದ್ರ, ನನ್ನಿಂದ ಏನಾಗಬೇಕಾಗಿತ್ತು?
ನೋಡಿ ಸಾಹೇಬ್ರೆ, ಈ ಹಿಂದೆ ವಾರದ ಹಿಂದೆ ರೈತ ಸಂಘದ ಮುಖಂಡನಾದ ನಾನು ತಮ್ಮ ಮುಂದೆ ಕೆಲವು ಬೇಡಿಕೆಗಳನ್ನ ಇಟ್ಟಿದ್ದೆ. ಹಾ ಹೇಳಿ ಸಾಹೇಬ್ರೆ, ನಿಮ್ಮಿಂದ ಯಾವ ಉತ್ತರವೂ ಬರಲಿಲ್ಲ.
ರೈತ ಸಂಘ, ರೈತ ಸಂಘ, ರೈತ ಸಂಘ, ಮಾತು ಮಾತಿಗೆ ರೈತ ಸಂಘ ಅನ್ನುತ್ತೇಲೋ, ಆ ರೈತ ಸಂಘ ನಿನಗೇನು ಕೊಟ್ಟಿದೆ?
ಏ ಮಿಸ್ಟರ್ ಧನರಾಜ್, ರೈತ ಸಂಘ ನನಗೇನು ಕೊಟ್ಟಿದೆ ಅನ್ನುವುದಕ್ಕಿಂತ ಮೊದಲು ಇಡೀ ಸಮಾಜವನ್ನೇ ಕೇಳು, ಸಾರಿ ಸಾರಿ ಹೇಳುತ್ತಾರೆ. ಏನು ಅಂತ? ಒಕ್ಕಲಿಗ ಒಕ್ಕದಿದ್ದರೆ ಜಗವೆಲ್ಲ ಮಣ್ಣು ಮುಕ್ಕುವುದು ಎಂಬ ಗಾದೆ ಮಾತು ಗೊತ್ತಿಲ್ಲವೇನು ನಿನಗೆ? ರೈತರು ಬಿತ್ತಿ ಬೆಳೆಯದಿದ್ದರೆ ನೀವೆಲ್ಲ ಮಣ್ಣು ತಿನ್ನಬೇಕಾಗುತ್ತದೆ, ಮಣ್ಣು. ದೇಶಕ್ಕೆ ಯುದ್ಧವೇ ಬರಲಿ, ಬರಗಾಲದ ಬರ ಸಿಡಿಲೇ ಬಡಿಯಲಿ, ಎದೆ ತಟ್ಟಿ ಹೇಳುವೆ, ಸ್ವಾವಲಂಬಿಯಾಗಿ ಬದುಕುವವರು ರೈತರು ಹಾಗೂ ಕೂಲಿ ಕಾರ್ಮಿಕರು. ನೀವೆಲ್ಲ ಪರಾವಲಂಬಿಗಳು.
ಏ, ಆ ದರಿದ್ರ ಬದುಕು ನಮಗೇಕ ಬೇಕು? ದುಡ್ಡು ಕೊಟ್ಟು ಆಳು ಇಟ್ಟುಕೊಂಡಿರುವುದು ಏಕೆ? ಸುಮ್ಮನೆ ಮೋಸು ಮಾಡಲಿಕ್ಕೆ?
ಏ ಸುಂದರ್ರಾಜ್, ನಿಮ್ಮ ಮನೆ ಒರೆಸೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಆಳುಗಳು ಬೇಕು. ಆಳುಗಳಿಲ್ಲದೆ ನಿಮ್ಮ ಕೈಕಾಲುಗಳೇ ಅಲ್ಲಾಡುವುದಿಲ್ಲ. ಬೆವರು ಎಂದರೆ ಮೂಗು ಮುಚ್ಚಿಕೊಳ್ಳುವ ಜನ ನೀವು. ಆಳುಗಳಿಲ್ಲದೆ ಏನಾದರೂ ಮಾಡಿ ತೋರಿಸಿ ನೋಡೋಣ.
ಏ ಭದ್ರ, ಏಕೆ ಗಂಟಲ ಹರಿಯುವ ಹಾಗೆ ಕಿರುಚಾಡುವೆ? ನಿನ್ನ ಕಿರುಚಾಟ ಕೇಳಲು ಇಲ್ಲಿ ಯಾರು ಇಲ್ಲ. ಇದು ಧನಿಕರ ಸಾಮ್ರಾಜ್ಯ.
ಇಲ್ಲಿ ದುಡ್ಡಿದ್ರೆ ಮಾತ್ರ ದುನಿಯಾ. ಇಲ್ಲಿ ನಾನು ಹೇಳಿದ್ದೆ ವೇದಾಂತ, ನಡೆದಿದ್ದೆ ದಾರಿ, ಕುಡಿದಿದ್ದೆ ತೀರ್ಥ. ನಿಮ್ಮಂತವರನ್ನೆಲ್ಲ ಪಾತಾಳಕ್ಕೆ ತುಳಿದು ಆಕಾಶದ ಎತ್ತರಕ್ಕೆ ಹಾರಿರುವೆ. ನನ್ನನ್ನು ಸಮೀಪಿಸುವ ಆಸೆ ಪಡಬೇಡ.
ಸಾಕು ಮಾಡು ನಿನ್ನ ಒಣಜಂಬದ ಮಾತುಗಳನ್ನ. ನಾಡಿನ ರೈತರ ಕಣ್ಣಿಗೆ ಮಣ್ಣೆರಚಿ ಬಡವರ ಸಮಾಧಿ ಮೇಲೆ ಅರಮನೆ ಕಟ್ಟಿ ಶ್ರೀಮಂತಿಕೆಯಿಂದ ನಾನಾ ಶ್ರೀಮಂತನೆಂದು ಹೆಮ್ಮೆಯಿಂದ ಮೆರೆಯಬೇಡ. ಈ ಮಣ್ಣಿನ ಧೂಳು ಕೂಡ ಈ ನನ್ನ ತಂದೆ ಶಿವಬಸವೇಶ್ವರನ ಹೆಸರು ಹೇಳುವಾಗ ನೀನ್ಯಾವ ಲೆಕ್ಕ?
ಬಾಯಿ ಮುಚ್ಚು ಬಡವ. ಯಾರ ಮನೆಗೆ ಬಂದು ಯಾರ ಮುಂದೆ ನಿಂತು ಮಾತನಾಡುತ್ತಾರೆ ಎಂಬುದು ಪರಿಜ್ಞಾನವಿದೆ ನಿನಗೆ. ವೀರಭದ್ರ, ನಿನ್ನನ್ನು ನೀನು ತಿದ್ದಿಕೋ, ಇಲ್ಲ ಅಂದರೆ ಯಾವ್ದಾದ್ರು ಕೇಸಲ್ಲಿ ಪೆಟ್ಟು ಮಾಡಿ ಒದ್ದು ಲಾಕಪ್ ಒಳ ಹಾಕ ಮಗನೇ, ಎಚ್ಚರ.
ಏನ್ ಇನ್ಸ್ಪೆಕ್ಟರ್, ಮತ್ತೆ ಕೂಗದಿರು ಬಡವ ಎಂದು ಮುಂದೊಂದು ಮಾತು ಉಚ್ಚರಿಸಿದರೆ ನಿನ್ನ ನಾಲಿಗೆಯನ್ನು ಸೀಳಿಬಿಟ್ಟೆನು ಮಗನೇ. ಕಾಕಿ ಬಟ್ಟೆ ಹಾಕಿದ ನಮ್ಮ ಮಾತ್ರಕ್ಕೆ ಮರ್ಯಾದೆ ಕೊಟ್ಟರೆ ಹೊಚ್ಚು ತಿಂದವರ ಇಚ್ಛೆಯಂತೆ ಬಗಳುವೆ ಆ ಮಗನೇ.
ಏ ಭದ್ರ, ಹೋಗಲಿ, ಏನು ಪಾಪ, ಸುಮ್ಮನೆ ಇರಲಿ ಹೋಗಲಿ ಅಂತ ಬಿಟ್ರೆ ಇನ್ಸ್ಪೆಕ್ಟರ್ಗೆ ಬಾಯಿಗೆ ಬಂದಂತೆ ಮಾತನಾಡುವೆ ಆ ಮಗನೇ. ಇನ್ಸ್ಪೆಕ್ಟರ್, ಏನು ನೋಡುತ್ತಾ ನಿಂತಿರುವೆ? ಹಾರಿಸು ಈ ಮಗನಿಗೆ ಗುಂಡು, ಉರುಳಲಿ ಇವನ ಕೊಬ್ಬಿದ ಕೋಣದ ರುಂಡ.
ಏ ಭದ್ರ, ನಿನ್ನನ್ನು ನೀನು ತಿದ್ದಿಕೋ, ಇಲ್ಲ ಅಂದ್ರೆ ನಿನ್ನನ್ನು ಎನ್ಕೌಂಟರ್ನಲ್ಲಿ ಹಚ್ಚಿ ಬಿಸಾಕಿ ಬಿಡುತ್ತೇನೆ ಮಗನೇ.
ಏನ್ ಇನ್ಸ್ಪೆಕ್ಟರ್, ಎನ್ಕೌಂಟರ್ ಮಾಡಲು ನಾನಾವ ತಪ್ಪು ಮಾಡಿಲ್ಲ, ಮೇಲಾಗಿ ಅರೆಸ್ಟು ಆಗಿಲ್ಲ. ಸಾವಿಗಂಜಿ ಬದುಕುವ ಹೇಡಿ ಬದುಕು ನನ್ನದಲ್ಲ. ಹಾರಿಸಿಕೊಂಡು ಸಾವು ನೋವುಗಳನ್ನೇ ಗೆದ್ದು ಬಂದಿರುವ ಗಂಡು ದೇಹ ನಂದು. ಸಾವು ಸೃಷ್ಟಿಕರ್ತ ಬ್ರಹ್ಮ ಬರಹ ಬರೆದ ಬರಹ, ಅದನ್ನು ಬರೆಯವಲ್ಲು ನೀನಾವನಲೇ?
ನೋಡ್ಪ, ತಡಿ ತಡಿ ಇರ್ಭದ್ರಣ್ಣ, ಅವ್ರ ನಿಂಬಲ್ಲಿ ಯಾಕೆ ಸುಳ್ಳ ಬಡದಾಡಿ ಸಾಯ್ತು? ಅವ್ರ ಅನ್ಯಾಯಕ್ಕ ಅಕ್ರಮ ನಿನಗೆ ಯಾದಕ್ ಬೇಕಾಗಿದಾವು? ಗಾಳಿ ಸಾಬ ಬಡುವ ಆದಂತ ಹಂಗ ಆದೈತ್ ನಿನ್ ಕೈತಿ. ನಾ ತಿಳಿಸ, ನಾ ಒಬ್ಬ ದೊಡ್ಡ ಹಿರಿಯ ಮನುಷ್ಯ ಆಗಿ ಹೇಳತನಪ್ಪ, ನಾ ತಿಳಿಸ ಒಂದೆರಡು ಮಾತು ಹೇಳತಾನ, ನಿನಗ್ ತಿಳ್ಕೊಂಡ್ರ ತಿಳ್ಕೊ, ಬಿಟ್ರ ಬೇಡ, ನಿನ್ ಇಷ್ಟ ನೋಡ.
ಏ ಮುರಾರಿ,
ಓರಿಯಪ್ಪ, ಹೇಳ್ರಿ ದನ್ಯಾರ.
ಅವನಿಗೇಕೆ ಹೆದರಿ ಮಾತನಾಡುವೆ?
ಇನ್ಸ್ಪೆಕ್ಟರ್, ಹಾರಿಸು ಈ ಮಗನಿಗೆ ಗುಂಡು. ನನಗೆ ಎದುರಾಗಿ ನಿಂತವರ ಗತಿ ಏನಾಗುತ್ತದೆ ಎಂಬುದು ಮುಂದೆ ನೋಡುವ ಜನರಿಗೆ ತಿಳಿಯಲಿ. ಇನ್ಸ್ಪೆಕ್ಟರ್, ಹಾರಿಸು ಈ ಮಗನಿಗೆ ಗುಂಡು.
ಶ್ರೀಮಂತಿಕೆ ಅಮಲಿನಲ್ಲಿ ಮೆರೆದವರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ ಎನ್ನುವುದನ್ನು ಮರೆತಿಯೇನು? ಜೈಲು ಕಂಬಿ ಅನಿಸುತ್ತಿದ್ದಾರೆ ಎನ್ನುವುದನ್ನು ಮರೆತಿಯೇನು? ಕಾನೂನು ಎಲ್ಲರಿಗೂ ಒಂದೇ. ಇನ್ಸ್ಪೆಕ್ಟರ್, ನನಗೆ ಗುಂಡು ಹಾರಿಸುವ ಧೈರ್ಯ ನಿನಗೆಲ್ಲಿಂದ ಬರಬೇಕು? ನಿನ್ನ ರಿವಾಲ್ವರ್ನಲ್ಲಿರುವ ಪ್ರತಿಯೊಂದು ಗುಂಡಿಗೆ ನೀನೇ ಸರ್ಕಾರಕ್ಕೆ ಉತ್ತರ ಕೊಡಬೇಕಾಗುತ್ತದೆ. ಎಚ್ಚರ! ಇದು ಸಿಡಿದೆದ್ದ ರೈತನ ಕೊಡ್ಡಲಿ. ಅನ್ಯಾಯದಿಂದ ನನ್ನ ನೀವು ಏನು ಮಾಡಲು ಸಾಧ್ಯವಿಲ್ಲ.
ಅಸಾಧ್ಯ ಎಂಬುದು ನನ್ನ ಹಿಸ್ಟ್ರಿಯಲ್ಲೇ ಇಲ್ಲ. ನೀನು ಯಾರ ಮುಂದೆ ನಿಂತು ಮಾತನಾಡುತ್ತಿರುವೆ ಎಂಬುದು ಜ್ಞಾಪಕವಿದೆ. ಈ ರಾಜ್ಯದ ಕೃಷಿ ಸಚಿವನಿಗೆ ಎದುರಾಗಿ ಮಾತನಾಡುವೆ. ಈ ನಾಡಿನ ಜನರ ಬೆಂಬಲ ನನಗಿದೆ.
ಹಾಡಿ ಮಾಡಿ ತೋರಿಸುವವನು ಅಧಮ, ಆಡದೆ ಮಾಡಿ ತೋರಿಸುವವನು ರೂಢಿ ಒಳಗುತ್ತಮ. ನೀನು ಹೇಗೆ MLA ಆಗಿ ಆರಿಸಿ ಬಂದಿರುವೆ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಮಿಸ್ಟರ್ ಧನರಾಜ್, ರೌಡಿಗಳನ್ನು ಬಿಟ್ಟು ಕಳ್ಳ ಹೋಟು ಹಾಕಿಸಿಕೊಂಡು ಆರಿಸಿ ಬಂದಿರುವೆ ಎನ್ನುವುದು ಚೆನ್ನಾಗಿ ಗೊತ್ತು. ತಿನ್ನಾಕ ಕಂಡ ಕೊಟ್ಟೇರಿ, ಕುಡಿಯಾಕ ಹೆಂಡ ಕೊಟ್ಟೇರಿ, ಪರಸಂಗ ಬಿದ್ದಲ್ಲೇ ಮಗ್ಲಾಗ ಮಲಗಾಕ ಹೆಣ್ಣು ಹೆಣ್ಣು ಕೊಟ್ಟೇರಿ. ಅಷ್ಟ ಅಲ್ಲ, ಒಂದಲ್ಲ ಎರಡಲ್ಲ, ಐದು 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 ವರ್ಷ ಗುಮ್ಮಾಕ ನಿಂತೇರಿ, ಗುಮ್ಮಿಸ್ಕೊಳ್ಳಾಕ ಬೇಕ. ಅದ ಜನ ತಿರುಗಿ ನಿಮ್ಮನ್ನು ಗುಮ್ಮಾಕ ನಿಂತ್ರ ನೀವು ಊರಾಗ ಕಾಲಿಡಿದು ವಜ್ಜಾಗತ್ತ. ಮಿಸ್ಟರ್ ಧನರಾಜ್, 1 ರೂಪಾಯಿ ಖರ್ಚು ಮಾಡದನೆ ಇಲೆಕ್ಷನ್ ನಿಂತು ಓಟು ಹಾಕಿಸಿಕೊಂಡು ಆರಿಸಿ ಬಾ. ಆಗ ನೀನೊಬ್ಬ ನಿಜವಾದ ರಾಜಕಾರಣಿ ಎಂದು ನಾನೇ ನಿನಗೆ ಶರಣಾಗುತ್ತೇನೆ.
ನೋಡು ವೀರಭದ್ರ, ನಿನ್ನ ಮೇಲೆ ನನ್ನದೇನು ದ್ವೇಷವಿಲ್ಲ. ನೀನು ಹೇಳಿದ ಹಾಗೆ ಮಾಡಲು ಯಾರಿಂದಲೂ ಸಾಧ್ಯ ಇಲ್ಲ. ಅಷ್ಟೇ ಏಕೆ, ಈ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟ ಆ ಮಹಾತ್ಮ ಗಾಂಧಿಯೇ ಬರಿಗೈಲಿ ಬಂದು ಚುನಾವಣೆಗೆ ನಿಂತರೆ ಇದೇ ಸಮಾಜದ ಜನ ಅವರಿಗೆ ಓಟ್ ಹಾಕುವುದಿಲ್ಲ, ಠೇವಣಿ ಕಳೆದುಕೊಳ್ಳಬೇಕಾಗುತ್ತದೆ. ಅದು ಈ ಸಮಾಜದ ಜನರಿಗೂ ಗೊತ್ತು. ನಿನಗೆ ಹಾಗೆ ಹೇಳಿದನಲ್ಲ, ಇದು ದುಡ್ಡಿದ್ದವರ ದುನಿಯಾ. ಕೇಳು, ನಿನಗೆ ಎಷ್ಟು ಹಣ ಬೇಕು? 10 ಲಕ್ಷ, 20 ಲಕ್ಷ, 50 ಲಕ್ಷ. ನಾನು 1 ಕೋಟಿವರೆಗೆ ಕೊಡಲು ಸಿದ್ಧನಿದ್ದೇನೆ. ಆ ರೈತ ಸಂಘದಿಂದ ದೂರವಿರು, ಇಂಥ ಅವಕಾಶವನ್ನು ಕಳೆದುಕೊಳ್ಳಬೇಡ.
ಮುರಾರಿ, ಏ ಮುರಾರಿ,
ಹೋರಿ ಅಪ್ಪ, ಹೇಳ್ರಿ ಇದನ್ಯಾರ.
ಈಗ ತಂದಿರುವ ಹಣದ ಸುಟ್ಕೇಸನ್ನು ತೆಗೆದುಕೊಂಡು ಬಾ.
ಆಯ್ತ್ರಿ ಅಪ್ಪ.
ನೋಡು ವೀರಭದ್ರ, ಸುಮ್ಮನೆ ನನ್ನ ಮಾತು ಕೇಳಿ ಜೀವನದಲ್ಲಿ ಮುಂದೆ ಬಾ. ರೈತ ಸಂಘ ರೈತ ಸಂಘ ಅಂತ ಹೋದರೆ ಅದರಿಂದ ನಿನಗೇನು ಸಿಗುವುದು?
ಮಿಸ್ಟರ್ ಧನರಾಜ್, ನೀವು ಹೇಳುವ ತರ ಒಬ್ಬ ರೈತ ಹೋರಾಟಗಾರನೇನಾದರೂ ಲಂಚ ಪಡೆದರೆ ಇವತ್ತು ರೈತ ಸಂಘಗಳಿಗೆ ಬೆಲೆನೇ ಇರುತ್ತಿರಲಿಲ್ಲ. ಮಿಸ್ಟರ್ ಧನರಾಜ್, ಅವರ್ಯಾರು ಗೊತ್ತಾ? ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಶಿರೋಳ್ ಗ್ರಾಮದ ಸಿಡಿದೆದ್ದ ರೈತ ಹುಲಿ ರಮೇಶ್ ಗಡದಣ್ಣವರ್. ಅವರೊಬ್ಬರು ನಿಷ್ಠಾವಂತ ರೈತ ಸಂಘದ ದಿಟ್ಟ ಹೋರಾಟಗಾರ ಎಂದು ನಾನು ಹೆಮ್ಮೆಯಿಂದ ಹೇಳುತ್ತೇನೆ. ಅವರೊಬ್ಬರು ನೀವು ಹೇಳುವ ತರ ಲಂಚ ಪಡೆದಿದ್ದರೆ ಅವರನ್ನು ಯಾವ ರೈತರು ಗೌರವಿಸುತ್ತಿರಲಿಲ್ಲ. ಅಷ್ಟೇ ಅಲ್ಲದೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿಯೂ ಹತ್ತಾರು ಅಡಿಯ ಕಟೌಟ್ಗಳು ನಿಲ್ಲುತ್ತಿರಲಿಲ್ಲ. ಮಿಸ್ಟರ್ ಧನರಾಜ್, ನೀವು ಹೇಳುವ ಹಾಗೆ ಅವರು ಲಂಚ ಪಡೆದಿದ್ದರೆ ಅವರು ಕೋಟ್ಯಾಧೀಶ್ವರರಾಗಿ ಕಾರನ್ ಹತ್ತಿ ಮೆರೆಯಬಹುದಾಗಿತ್ತು. ಅವರೊಬ್ಬರು ರೈತ ಸಂಘದ ದಿಟ್ಟ ಹೋರಾಟಗಾರ ಎಂದು ನಾನು ಹೆಮ್ಮೆಯಿಂದ ಎದೆ ತಟ್ಟಿ ಹೇಳುತ್ತೇನೆ.
ನೋಡು ಭದ್ರ, ನೀನು ನಿನ್ನದೇ ದಾರಿಯಲ್ಲಿ ಹೀಗೆ ನಡೆದಿದ್ದೆ ಆದರೆ ನಿನ್ನನ್ನು ಬಿಡುವುದಿಲ್ಲ. ನಿನ್ನ ಯಾವ್ದಾದ್ರು ಕೇಸ್ನಲ್ಲಿ ಪೆಟ್ಟು ಮಾಡಿ ಮತ್ತು ಜೈಲಿಗೆ ಹಾಕುವ ಮಗಳ ಎಚ್ಚರ.
ಇರ್ಭದ್ರನ ನೋಡಪ್ಪ, ಯಾಕ ಸುಳ್ಳ ಬಡದಾಡಿ ಸಾಯ್ತಿ? ಅವ್ರ ಅನ್ಯಾಯ ಅಕ್ರಮ ತಗೊಂಡ್ ನೀ ಏನ್ ಮಾಡವಪ್ಪ? ಗಾಳಿ ಸಾಬ ಬಡವ ಆದಂತ ಹಂಗ ಆಕತ್ ನಿನ್ ಗತಿ. ನಾವು ಹಿರಿಯ ಮನುಷ್ಯ ಹೇಳ್ತೇನಪ್ಪ ನಿನಗ, ನಿನ್ನ ಇಷ್ಟ ನೋಡಪ್ಪ ಮತ್.
ಏ ಮುರಾರಿ,
ಹೋರಿಯಪ್ಪ, ಹೇಳ್ರಿ ಇದನ್ಯಾರ.
ಅವನಿಗೇಕೆ ಹೆದರಿ ಮಾತನಾಡುತ್ತಿರುವಿ? ಅವನೇನು ಮಾಡುವನು ನಾನು ನೋಡುತ್ತೇನೆ. ನನ್ನ ಹಣಬಲ ಗೆಲ್ಲುತ್ತದೆಯೋ ಅವನ ಜನಬಲ ಗೆಲ್ಲುತ್ತದೆಯೋ ನೋಡೇ ಬಿಡ್ತೇನೆ. ಇದು ನನ್ನ ಚಾಲೆಂಜ್.
ಬ್ರಿಟಿಷರಿಗೆ ಅಂಜದ ಕೆಚ್ಚದೆಯ ವೀರ, ಹಾಲು ಮತದ ಹುಲಿ, ಕ್ರಾಂತಿವೀರ ಸಂಗೊಳ್ಳಿಯ ರಾಯಣ್ಣ ಹುಟ್ಟಿದ ಗಂಡು ಭೂಮಿ ಎಂದ ಖ್ಯಾತಿ ಹೊತ್ತ ಉತ್ತರ ಕರ್ನಾಟಕದ ಗಂಡು ಹುಲಿದು. ಈ ಹುಲಿಗೆ ಚಾಲೆಂಜ್ ಮಾಡ್ತೀರೇನೋ ಮಕ್ಕಳು? ನಿಮ್ಮ ಒಬ್ಬೊಬ್ಬರ ಚಾಲೆಂಜ್ಗೆ ತಕ್ಕ ಉತ್ತರವನ್ನು ನಾನು ಹೇಳದಿದ್ದರೆ ಈ ಕನ್ನಡ ತಾಯಿ ಭುವನೇಶ್ವರಿ ಮಗನೇ ಅಲ್ಲ. ಬರ್ತಲ್ಲ MLA, ಬರ್ತೀನಿ. ಬರ್ತಲ್ಲ ಇನ್ಸ್ಪೆಕ್ಟರ್, ಬರ್ತೀನಿ.
ಗಡ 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 ಗುಡುಗುಸು ಬೆದ್ರ, ಗುಡು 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 ಗುಡುಗುಸು ಬೆದ್ರ.
ಇನ್ಸ್ಪೆಕ್ಟರ್, ಈ ಬಡ ವೀರಭದ್ರ ನಮಗೆ ಚಾಲೆಂಜ್ ಮಾಡಿ ಹೋದನಲ್ಲ, ನನ್ನಿಂದ ಇದನ್ನು ಸಹಿಸಲಾಗದ ಅವಮಾನ. ಇವನನ್ನು ಹೀಗೆ ಬಿಟ್ಟರೆ ನಮಗೆ ಉಳಿಗಾಲವೇ ಇಲ್ಲ.
ಅವನಿಷ್ಟು ದಿನ ಬೆಳೆಗೆ ಬಿಟ್ಟಿದ್ದು ನಮ್ಮದೇ ತಪ್ಪು ಸಾರ್. ಪರಿಸ್ಥಿತಿ ಹೀಗಿರುವಾಗ ಅವನು ಎದುರಿಸಿ ನಿಲ್ಲುವುದು ಅಸಾಧ್ಯವಾಗಿದೆ.
ಏನು ಮಾಡುವುದು ಇನ್ಸ್ಪೆಕ್ಟರ್, ಮುಂದೆ ಏನು ಮಾಡುವುದು? ಅವನಿಗೆ ಒಂದು ಗತಿ ಕಾಣಿಸುವವರೆಗೂ ನನಗೆ ನೆಮ್ಮದಿ ಇಲ್ಲ.
ಎದುರಾಳಿಯನ್ನು ನೇರ ಹೊಡೆಯದೆ ಮೋಸದಿಂದಲೇ ಮುಗಿಸಬೇಕು. ಅದು ಯಾರಿಗೂ ತಿಳಿದಿರಬಾರದು, ಹಾಗೆ ಅವನನ್ನು ಮುಗಿಸಬೇಕು.
ಏನು ಇನ್ಸ್ಪೆಕ್ಟರ್ ಸಾಹೇಬ್ರೆ, ಏನು ಆಳವಾಗಿ ವಿಚಾರ ಮಾಡುತ್ತಿರುವಾಗಿದೆ?
ಏನು ಮಾಡುವುದು ಸುಂದರ್ ರಾಜ್, ಸರ್ಕಾರವೇ ನಮ್ಮ ಕೈಯಲ್ಲಿರುವಾಗ ಆ ಬಡ ವೀರಭದ್ರ ನಮಗೆ ಚಾಲೆಂಜ್ ಮಾಡಿ ಹೋದನು. ಇದನ್ನು ನನ್ನಿಂದ ಸಹಿಸಲಾಗದ ಅವಮಾನ.
ನನಗೆ ಒಂದು ಗಂಟೆ ಟೈಮ್ ಕೊಡಿ ಸಾವುಕಾರ್ರೆ, ಅವನನ್ನು ಭಿಕ್ಷೆ ಭಿಕ್ಷೆ ಅಂತ ಬೇಡ್ಬೇಕು, ಆ ತರ ಮಾಡಿ ಬರ್ತೀನಿ ಆ ನನ್ನ ಮಗನ್ನ.
ನೀ ಏನ್ ಮಾಡ್ತೀಯೋ ಬಿಡ್ತೀಯೋ ಅದು ನನಗೆ ಗೊತ್ತಿಲ್ಲ. ಆ ಬಡ ಬಿಕಾರಿ ಮಗ ಇನ್ನೊಮ್ಮೆ ನನಗೆ ಎದುರಾಗಿ ನಿಲ್ಲಬಾರದು. ಹಣ ಎಷ್ಟೇ ಖರ್ಚಾಗಲಿ ನಾನು ಕೊಡುತ್ತೇನೆ, ಆದರೆ ಪೇಪರ್, ನ್ಯೂಸ್, ಟಿವಿ ಅಂತ ನನ್ನ ಹೆಸರು ಬರಬಾರದು.
ಸಾವುಕಾರ್ರೆ, ಹಾಗಾದ್ರೆ ನಾನಿನ್ನು ಬರ್ತೀನಿ.
ಆಯ್ತು.